ಏ ಗಿಡ್ಡ, ಕಾಲ್ ಒತ್ಸಿದ ಏನ್ ಮಾಡಾತೀನಿ?
ಹಾ ರೀ. ಆಯ್ತ್ರಿ, ನೀವ್ ಎಲ್ಲಿ ಓದ್ತಂತೀರಿ ಅಲ್ಲೇ ಓದ್ತೀನ್ರಿ.
ಒತ್ ಕಾಲ್.
ಆಯ್ತ್ರಿ.
ಏ ಗಿಡ್ಡ, ಇಲ್ ಬಾ ಇಲ್ಲಿ.
ಏನ್ರಿ ಸಾಕೋತಾರ?
ಈ ಕಡೆ ಬಾ, ಈ ಕಡೆ.
ಹಾ.
ನಿನ್ ಸ್ವಲ್ಪರ ವಿಚಾರ ಐತೆನ?
ಏನ್ರ ಐತ್ರಿ?
ಆ ಶಂಕರ ಯಾರ ರೊಕ್ಕ ಕೊಡೋ ಅದಾನ.
ಹೌದ್ರಿ.
ಅವ್ನ್ ಲೆಕ್ಕ ಮಾಡಿ ನೀ?
ನಿಂದ್ರಿ.
ನೋಡ ಅವಂದ್ ಏಟೈತ್ ಲೆಕ್ಕ, ಬಾಕಿದ ಏಟೈತ್ ನೋಡ ಅವಂದ್.
ಹಾ ಹಾ
ಆ ಮಗನಿಗೆ ರೊಕ್ಕ ತಗೊಂಡ್ ಹೋಗೋದ್ ಅಂದೇ ಗೊತ್ತೈತಿ, ಹಣಿಕೆ ಹಾಕಿಲ್ಲ ಕಡೆ ನಮ್ಮ ಮನಿ ಕಡೆ.
ಹಾ.
ನೀ ಕೆಲ್ಸ ಮಾಡ್ತೇವ ಏನ್ ಮಾಡ್ತೀಯ ಯಾರಕ್ಕೂ ಒಬ್ರದು ಲೆಕ್ಕ ಸುದ್ದಿಲ್ಲ ನಿನ್ ಬಲ್ಲಿ.
ಆಯ್ತ್ರಿ.
ಮಾಡ್ ಲೆಕ್ಕ.
ಹಾ.
ನನ್ ಜೋಡಿನ ಕೂತ್ ಮಾಡ್ತಿ, ತಳಗ್ ನಿಂತ್ ಮಾಡ್ ಲೆಕ್ಕ.
ಆಯ್ತ್ರಿ, ನೀವ್ ಹೆಂಗ್ ಹೇಳ್ತೀರಿ ಹಂಗೆ.
ಎಟ್ ಕೊಡ್ಬೇಕ ಅವ ಶಂಕರ? ಎಟ್ಟೈತ ಅವ್ನ್ ಬಾಕಿ ಇನ್ನ?
ಸಾವ್ಕಾರ್ತ್ಯಾರ, ಬಡ್ಡಿ ಗಂಟ 50,000 ರೂಪಾಯಿ ಐತ್ರಿ ಎಲ್ಲ ಕೂಡಿ.
ಅವಂದ 50,000 ಆಗೈತ ಬಡ್ಡಿ ಗಂಟ.
ಹಾ, ಹಡ್ಸಿ ಮಗ ಬಂದೇ ಇಲ್ರಿ ಇಲ್ಲಿ.
ಮತ್ ಕೊಡೋ ಆಗವ.
ನನಗ ಗೊತ್ತಿಲ್ರಿ.
ಮತ್ ಅವನ್ ಮನಿಗಡೆ ಹೋಗ್ ಬರ್ಬೇಕಿಲ್ಲಿ.
ಆಯ್ತ್ರಿ, ನೀವ್ ಹೇಳೋಣ ಹೋಗ್ತೀನ್ರಿ.
ಅದು ಬಿಡು ಗಿಡ, ಆ ಸಂಗ್ಯಂದ ಎಟ್ಟಾಗೈತಿ ಲೆಕ್ಕ ತೆಗಿ ಅವಂದು.
ಹಾ ರೀ. ಅಯ್ಯಪ್ಪ, ಹಡ್ಸಿ ಮಗ, ನಿಂದ್ರಿ ನೋಡ್ತೀನ್ರಿ.
ಆ ಮಂಗ್ಯನ್ ಮಗ ಅವನು ಹಣಿಕ್ ಹಾಕಿಲ್ಲ ನೋಡಿ ಈ ಕಡೆ.
ಹಾ, ನೋಡ್ತೀನಿ ನಿಂದ್ರಿ. ಯಪ್ಪ, ಅವ್ನ ಮನಿನೇ ಮಾರ್ತಾನ್ರಿ ಅವ.
ಯಾಕ ಏಟಾಗೈತಿ?
1,20,000 ಆಗ್ಯದ್ರಿ. ಬಡ್ಡಿ ಬಂಟ ಎಲ್ಲಾ ಸೇರಿ.
1,20,000 ಒಟ್ಟ ಬಡ್ಡಿನೂ ಕೊಟ್ಟಿಲ್ಲ ಅವ.
ಹಾ, ಇಲ್ರಿ, ಅವ್ನ ಹೆಂಡತಿಗೆ ಮಾರೋದಾತ್ರಿ ಅವ ಹಡ್ಸಿ ಮಗ ಒಯ್ದು.
ಅವ್ನ್ ಹೆಂಡತಿಗೆ ಯಾಕೆ ಮಾರೋನ್, ಅವ್ನ್ ಮನಿನೇ ಮಾರೋನ್ ನಡಿಲೆ ಗಿಡ.
ನೋಡ್ರಿ ಲೇಟ್ ಆದ್ರಿ.
ಆ ಮಕ್ಕಳಿಗೆ ಬರಬ್ಬರಿ ಮಾಡೋಣತ್ತ.
ಹಾ ರೀ. ಹಾ ರೀ.
ಒಂದಿಟ್ ಯಾಕೋ ನೀರಕ್ಷ ಆಗೈತಿ, ನೀರ್ ತುಂಬ ಹೋಗ್ ಸ್ವಲ್ಪ ಕುಡ್ಯಾಕ.
ನೀರ್ರಿ?
ಹಾ, ಕೋಲ್ಡ್ ತೊಂಬ.
ಆಯ್ತು. ಹಾ ರೀ. ಸಾವ್ಕಾರ್ತಿಯರ, ಹಿಡೀರಿ, ತಣ್ಣಗ ನೀರ್ ಅದಾವ್ರಿ.
ಗಿಡ, ಯಾಕೋ ನನ್ ಕಾಲ್ ಬ್ಯಾನ್ ಆಗತ್ತ, ಸ್ವಲ್ಪ ಕಾಲ್ ಒತ್ತ.
ಹಾ ರೀ. ಕಾಲ್ರಿ?
ಹಾ.
ಒತ್ತತೀನ್ರಿ.
ಏ ಗಿಡ್ಡ, ಕಾಲ್ ಒತ್ಸಿದ ಏನ್ ಮಾಡಾತೀನಿ?
ಹಾ ರೀ. ಆಯ್ತ್ರಿ, ನೀವ್ ಎಲ್ಲಿ ಒತ್ತಂತೀರಿ ಅಲ್ಲೇ ಒತ್ತತೀನ್ರಿ.
ಒತ್ ಕಾಲ್.
ರಮೇಶ, ಈಗ ತಿಂಗಳ ತಿಂಗಳ ತಪ್ಪೆ ಕೊಡಬೇಕಾ ಮತ್ತ?
ಹಾ. ಏಯಪ್ಪ, ಕೊಡ್ತೀನಪ್ಪ ನಾ, ಬಡ್ಡಿ ಮಾತ್ರ ತಪ್ಸದಿಲ್ಲ ನಾ.
ತಪ್ಸಲ್ಲಲ್ಲ?
ಏ ಒಟ್ಟ ಬಡ್ಡಿ ತಪ್ಸಲ್ಲ ನಾ.
ನಡಿ.
ಇನ್ನ ಗಂಟೆ ತಪ್ಸರ್ ತಪ್ಸ್ತೀನಿ ಕರೆ, ಬಡ್ಡಿ ತಪ್ಸಲ್ಲ ನಾ.
ಆಯ್ತು ನಡಿ ನಡಿ. ಹ್ಞೂ ಆಯ್ತು ನಡಿ.
ಹ್ಮ್.
ನಡಿ ನಡಿ. ಸೌಕರ್ತಾರ ಸೌಕರ್ತಾರ ಅದಾರಲ್ಲ ಹೋ ಮಾರೇ.
ಏ ಗಿಡ್ಡ, ಬಾಗಲ್ದಾಗ ಯಾರು ಒದರಾತಾರ ನೋಡು, ಯಾರದಾರ ನೋಡು.
ಹಾ ರೀ. ಹೌದ್ರಿ. ಏನಾಗದಾಯ್ತು?
ಅಣ್ಣ ಸೌಕರ್ತದಣ್ಣ.
ಹಾ, ಅದಾಳ. ಇವ ಯಾರು ಹಡ್ಸಿ ಮಗ?
ನಿನ್ ದೋಸ್ತ ಅಣ್ಣ, ದೋಸ್ತ.
ಹೊಸಬ ಕರ್ಕೊಂಡ್ ಬಂದಿಲ್ಲ?
ಅದೇ ಒಂದ್ ಸ್ವಲ್ಪ ಸೌಕರ್ತಿತ್ತ ಕೆಲಸ ಇತ್ತಣ್ಣ.
ಹ್ಮ್, ಅದಾಳ ಬಾ.
ಹಿಂಗಣ್ಣ ದೋಸ್ತ ಭಾಳ ಸ್ಟ್ರಾಂಗ್ ಅದನವ.
ಜಲ್ದಿ ಬಾರ ಅಲೇ.
ಏ ಆಯ್ತಣ್ಣ ಆಯ್ತಣ್ಣ.
ಏನು ಮಾರ, ಈ ಆಳಂದ ಎಷ್ಟು ಅವಾಗ ಐತೆ ಒಂದು.
ಏ ಹಂಗೆ ಸಾವ್ಕಾರ್ತಿನ ಸಂಬೈತದ ಒಂದ್ ಲೆಕ್ಕಕ್ಕ.
ಹ್ಞೂ ಹ್ಞೂ
ಇವ ಅದಲ್ಲ ಕುಳ್ಳ ಹಗರ್ ಕುಳ್ಳ ನೀವ ನಾಡ ಬಿರ್ಕದನ.
ಹ್ಞೂ
ಅದಕ್ಕೆ ಇವ್ರಿಗೆ ಅಪ್ಪ ಅಂದ್ರೆ ರೊಕ್ಕ ಕೊಡ್ತಾವ. ಮತ್ತೆ ನಾವ್ ಇವ್ರು ಏನಾರ ಬೈದವ್ರ ರೊಕ್ಕ ಇಲ್ಲ ಹೊರಗೆ ಹೋಗ್ ನಾವು.
ಏ ಅಡ್ಸಿ ಮಕ್ಕಳ, ಏನ್ ನಡ್ಸಿರ್ಲೇ ಗುಸು ಗುಸು ಬರ್ರಿ ಪಟ್ನೆ.
ಹ್ಞೂ ಪೂಜಾರಿ ವರ ಕೊಟ್ರೆ ದೇವ್ರ ವರ ಕೊಡ್ತಾರೆ.
ಹಾ ಇದು ಬರಬರಿ ತಿಳ್ಕೊಟ್ಟಿಲ್ಲ ಅಲ್ಲ.
ಗಿಡ ಯಾರ್ಲೇ ಇವ್ರ?
ಹಾ ಆ ಬಸಪ್ಪ ಹಡ್ಸಿ ಮಗ ಕರ್ಕೊಂಬಂದ ನೋಡ್ರಿ ಯಾರ್ಗ.
ಏನ್ ಬೇಕತ್ತಿ ಇವನಿಗೆ ಕೇಳ ಅವ್ರಿಗೆ.
ಏನ್ ಗೊತ್ತಿಲ್ರಿ ನನ್ಗ. ಏನ್ ಬೇಕು ನಿಮಗ?
ಏನು ಇಲ್ರಿ, ನಮ್ ದೋಸ್ತಗೆ ಒಂದ್ ಸ್ವಲ್ಪ ರೊಕ್ಕ ಬೇಕಾಗಿತ್ರಿ.
ಕೂಡ್ಬರ್ರಿ ಇಬ್ರು, ಕೂಡ್ರಿ ಇಲ್ಲಿ, ಕೂಡ್ರಿ.
ಬಾರೋ ದೋಸ್ತ.
ಏನ್ ಬೇಕಾಗಿತ್ತು ರೊಕ್ಕ?
ಹಾಂ ರೀ,
ಎಟ್ಟು?
ಒಂದು 5 ಲಕ್ಷ.
5 ಲಕ್ಷ.
5 ಲಕ್ಷ ಬೇಕು. ನಮ್ ಸಾವ್ಕಾರ್ತಿಗೆ ಮಾರೋದಾಗ್ತದ 5 ಲಕ್ಷ. ಎಲ್ಲಿ ತರ್ತಾಳ 5 ಲಕ್ಷ?
ಏನ 5 ಲಕ್ಷ? 5 ಲಕ್ಷ ಮಾರೇನ್ ನೋಡಿರ ನೀವು? 10 20 ತಗೊಂಡವ್ರೆ ಫೋನ್ ಎತ್ತಾತಿಲ್ಲ. ಫೋನ್ ಹಚ್ಚಿದ್ರ ಫೋನ್ ಸ್ವಿಚ್ ಆಫ್ ಮಾಡಿ ಇಡಾತಾರ. ನಿಮಗ 5 ಲಕ್ಷ ಬೇಕ? ಯಾ ಗ್ಯಾರಂಟಿ ಮ್ಯಾಗ 5 ಲಕ್ಷ ಕೊಡ್ಬೇಕ್ ನಿಮಗ?
ನೀವ್ ಯಾವ ಮೂಲೆಗೆ ಹೋಗಿ ಕೂಡ್ತೀರ ನಮಗೇನ್ ಗೊತ್ತು?
ಹಾ, 10 20 ತಗೊಂಡವ್ರೆ ಪತ್ತ ಇಲ್ಲಾರ್ದೆ ಓಡ್ ಹೋಗ್ಯಾರ. ಏ ಗಿಡ್ಡ, ಇವ್ರಿಗೆ ಕಳಿಸ್ಬಿಡು.
ಹಾ ರೀ.
5 ಲಕ್ಷ 20 ಲಕ್ಷ ಆಗೋದಿಲ್ಲ.
ಏ ಕರ್ಕೊಂಡ್ ಹೋಗಲ್ಲೇ, ಕರ್ಕೊಂಡ್ ಹೋಗ. 5 ಲಕ್ಷ ಆತು ಹಡ್ಸಿ ಮಕ್ಳು ಇದು.
ಅಣ್ಣ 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 ಹಂಗೆ ಮಾಡ್ಬೇಡ ಅಣ್ಣ.
ಹಾಂ, ನಿನ್ನ ಕಾಲು ಬೀಳ್ತೀವಿ ಅಣ್ಣ, ಇದೊಂದು ಸರ್ತ ಸಹಾಯ ಮಾಡಿ
ಇಬ್ರು ಬಿದ್ದು ಬಿಡ್ರಿ, ಬೀಳ್ರಿ. ಕಾಲ್ ಬಿದ್ರ ಬರ್ತಾವೇನೋ ಹಡ್ಸಿ ಮಕ್ಕಳೇ ರೊಕ್ಕ? ಎಲ್ಲಿದ್ದ ಬಂದಿರಲ್ಲೇ?
ನೋಡು ಅಣ್ಣ, ಇದೊಂದು ಸರ್ತ ಹೆಲ್ಪ್ ಮಾಡು ಅಣ್ಣ, ಭಾಳ ಕಷ್ಟ ಐತಿ.
ಅಯ್ಯ ಬೀಳನಾತೀನಿ, ಬೀಳದ್ ಬಿಡು.
ಬೀಳತ್ತಿಲ್ಲ, ಕಾಲು ಬೀಳತ್ತೀನಿ.
ಎದಕ್ಕ ಬೇಕಾ ರೊಕ್ಕ ನಿನಗ?
ಏನಿಲ್ಲ, ನನ್ನ ಹೆಂಡತಿಗೆ ಆಕಿಗೆ ಏನೋ 5 ತೊಲಿದ ಬಂಗಾರ ಸರ ಬೇಕಾಗಿತ್ತ.
5 ತೊಲಿ, 5 ತೊಲಿ ಆತ, 5 ತೊಲಿ.
ಹ್ಞೂ, ಅದು ಮಾಂಗಲ್ಯ ಸರ ಬೇಕಲ್ಲ ಆಕಿ, ಅದಕ್ಕೆ ಅದು ಕುಡ್ಸಿದ್ರ ಮನ್ಯಾಗ ಇರ್ತಾಳತ್ತ, ಇಲ್ಲಿಕಂದ್ರ ಮನಿ ಬಿಟ್ಟು ಹೋತಾಳತ್ತ.
ಹಾ ಹೋಗೋಣ ಆ ಕಡೆ ಆಕಿಗೆ.
ಮತ್ತೆ ಆಕಿ ಹೋದ್ಲಂದ್ರ ನಾ ಹೆಂಗ್ ಮಾಡ್ಲಿ, ಉಪವಾಸ ಇರ್ಬೇಕಾಗತ್ತೆ ಅಣ್ಣ.
ಮತ್ತೆ ಎಲ್ರು ಹೋಗಿ ದುಡ್ಕೊಂತೀರ. 5 ಲಕ್ಷ ಬಂಗಾರ ತಗೋತಾನ ಹೆಂಡತಿಗೆ, ಅದು ತೊಲಿ ಆತ, 5 ತೊಲಿ. ನಮ್ ಸಾವ್ಕಾರ್ತಿ ತುಡು ಮಾಡ್ಕೊಂಡ್ ಹೋಗ್ಬಿಡು ಸುಮ್ಮ. ನಮ್ ಸಾವ್ಕಾರ್ತಿ ಕೊಳ್ಳಾಗಿಲ್ಲ 5 ಲಕ್ಷ ಅದು. ಬಂದ ಇವ 5 ಲಕ್ಷ.
ಏ ಏನು ದೋಸ್ತ, ನಿನಗೆ 10 ಲಕ್ಷ ಕೊಟ್ರ ಕೇಳ್ತೀನಿ, ನನ್ಗೆ 5 ಲಕ್ಷ ಕೊಡಲ್ಲ ಇರಲ್ಲ, ಹೆಂಗೆ ಮಾಡೋದು?
ಏ ದೋಸ್ತ, ಹೇಳಾಗ ಯಾವಾಗಲೂ ಹಂಗೆ ಹೇಳ್ತಾರ. ರೊಕ್ಕ ಇದ್ದವ್ರು ಯಾರ್ಯಾರು ರೊಕ್ಕ ಅದಾವ ತೋರಿಸ್ತಾರನು, ಅದಕ್ಕೆ ರೊಕ್ಕ ಇಲ್ಲ ಅಂತ ಹೇಳ್ತಾರ.
ಹ್ಞೂ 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 ಹ್ಞೂ
ಸ್ವಲ್ಪ ಇನ್ನೂ ಸ್ವಲ್ಪ
ಅದಕ್ಕೆ ನೀನೇ ಹೇಳಪ್ಪ ಒಂದು ಸ್ವಲ್ಪ.
ಅಣ್ಣ ಅಣ್ಣ ಹಂಗೆ ಮಾಡ್ಬೇಡ ಅಣ್ಣ.
ಏ ಟಕಳೆ ಸುಮ್ ಕೊಡು ಮಾರಾಯಣಿ, 5 ಲಕ್ಷ ಎಲ್ಲಿ ಬರ್ತಾವ?
ಅಣ್ಣ ನನಗೆ 10 ಕೊಟ್ಟೆ ಅಂತ ಅವ್ನಿಗೆ 5 ಕೊಡಕ್ಕಾಗಲ್ಲ ಅಣ್ಣ.
ಏ ಯಾ ಗ್ಯಾರಂಟಿ ಕೊಡ್ಬೇಕು ಒಲೆ?
ನಾ ಅದೀನಿ ಅಣ್ಣ, ನಾ ಅದೀನಿ
ಅವ ಕುಡ್ಲಿಕತ್ತಿಕೋ ನಿನ್ ಟಕಲ್ ತೆಲ್ಲಿನೇ ಹೊಡಿತೀನಿ ಸತಿ.
ಅಣ್ಣ. ನೀ ತಲೆ ಹೊಡೆದ್ರು ಪರವಾಗಿಲ್ಲ, ದೋಸ್ತನಿಗೋಸ್ಕರ ಏನಾದ್ರು.
ಸಾವ್ಕಾರ್ತಿ ರೊಕ್ಕ ಕೊಡ್ತೀರಿ?
ಅಲ್ಲೋ ಗಿಡ್ಡ, ಅವಂದೇ ಒಂದ್ ಗ್ಯಾರಂಟಿ ಇಲ್ಲಾರ್ದಾಗ ಐತಿ.
ಹಾ ರೀ, ಹಾ ರೀ,
ಬಡ್ಡಿನೂ ಕಮ್ ಕೊಡ್ಲಾತನವ.
ಹಾ
ಇವಂಗೊಬ್ಬನಿಗೆ ಹೊಡ್ಕೊಂಬಂದ ಇವಂದ್ ಯಾರು ತಗೊಳೋರ್ ಗ್ಯಾರಂಟಿ?
ಹಾ. ಯಾವ ಮೂಲ್ಯ ಅಂತಂದಾನ ಯಾರಿಗ್ ಗೊತ್ತ್ರಿ?
ಯಾರಕ್ಕೂನು ಅವಂದೇ ಕಿಲ್ಲರ್ ಇಲ್ಲ ಇನ್ನ.
ಹಾ ಹಾ ರೀ.
ಇವ ಕೊಡ್ತಾನ ಅನ್ನೋದೇನ್ ಗ್ಯಾರಂಟಿ ಐತಿ? ಗ್ಯಾರಂಟಿ ಕೊಡ್ಲಾಕ ನಮ್ಗೊಂದು.
ಏ ಏನು ದೋಸ್ತ, ನೀನು ರೊಕ್ಕ ಕೊಟ್ಟಿಲ್ಲತ್ಲ, ಬಡ್ಡಿ ಗಂಟ ಸರಿಯಾಗಿ ಕೊಟ್ಟಿಲ್ಲೇನು?
ಏ ಕೊಟ್ಟಿನು, ಅವ್ರೆಲ್ಲ ಬಡ್ಡಿ ಹಚ್ಚಿ ಒಂದಕ್ಕೊಂದು ಹಚ್ಚಿ 10,000 ಹಚ್ತಾರ, ಮತ್ತೆ ಒಂದ್ ಸ್ವಲ್ಪ ಕಿರಿಕ್ ಆಗುದಪ್ಪ.
ಹ್ಞೂ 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 ಇಲ್ಲ, ನಾ ಸರಿಯಾಗಿ ಬಡ್ಡಿ ಗಂಟೆ ಎಲ್ಲ ಕೊಡ್ತೀನಿ ಅಂತ ಹೇಳು ಒಂದು ಸ್ವಲ್ಪ.
ಹ್ಮ್ ಅದಕ್ಕೆ ಹೆಂಗ ಅಣ್ಣ ಎಲ್ಲ ಬಡ್ಡಿ ಗಂಟೆ ಎಲ್ಲ ಸರಿಯಾಗಿ ಕೊಡ್ತಾನ, ಕೊಡು ಅಣ್ಣ, ಹೆಂಗಾರ ಮಾಡಿ ಕೊಡ್ರಿ.
ಏ ಆಗಲ್ಲ ಆಗಲ್ಲ.
ಏನೋ ಗಿಡ್ಡ ಹೋಗ್ತಾರ ಇಲ್ಲಿ ಕೇಳವ್ರು, ಎದ್ ಹೋಗೋನವ್ರು ಇಲ್ಲಿ.
ಹಾ ಹಂಗ ನೀ ಕೊಡಲ್ರಿ ಅವ್ರಿಗೆ?
ಏ ಯಾ ಗ್ಯಾರಂಟಿ ಮೇಲೆ ಕೊಡೋ ನೋ ಗಿಡ್ಡ, ಅವೇನ್ ಬಿಡು, ಹೊಲ ಮನಿ ಎಲ್ಲಾ ಒತ್ತಿಟ್ಟ ನಿಮ್ದೇನೈತಿ?
ಕೇಳಮ್ರಿ ಅವನಿಗೆ.
ಕೇಳ ಅವನಿಗೆ, ಇಲ್ಲಿಕಂದ್ರ ಎದ್ ಹೋಗತ್ ಹೇಳ.
ಹಾ ಏನ್ ಒತ್ತಿಡವ ಅವ ಹೊಲ ಮನಿ ಇಟ್ಟಾನ, ನೀ ಏನ್ ಇಡ್ತಿ?
ಇದು ನಾನು ಹೊಲ ಮನಿ ಇಡ್ತೇನೆ ರೀ. ಮನಿದ ಕಾಗದ ಪತ್ರ ಎಲ್ಲ ತಂದಿರಿ, ನನಗೆ ಗೊತ್ತಿತ್ತು.
ತೆಗಿ.
ಯಾಕಂದ್ರೆ 5 ಲಕ್ಷ ರೂಪಾಯಿ ನಮ್ಮ ದೋಸ್ತ್ ಇಸು ಕೊಡ್ತಾನ, ನಾ ಕಾಗದ ಪತ್ರ ಎಲ್ಲ ಸಜ್ಜು ಮಾಡ್ಕೊಂಡು ಬಂದೀನಿ ರೀ. ಇವೆಲ್ಲ ಕಾಗದ ಪತ್ರ ಅದಾವ, ತೋರಿಸ್ರಿ ಗೌಡ್ತಾರಿ ತೋರಿಸ್ರಿ.
ಒರಿಜಿನಲ್ ಏನ್ ಡೂಪ್ಲಿಕೇಟ್ ಇವು?
ಏ ಎಲ್ಲ ಒರಿಜಿನಲ್ ಅದಾವ್ರಿ.
ಒಮ್ಮೆ ಇವನು ಹಂಗೆ ತಂದಿದ, ಡೂಪ್ಲಿಕೇಟ್ ತಂದಿದ.
ಹೌದ್ರಾ?
ಇಲ್ಲಿ ಕಟ್ಟಿದೇವ್ ಬಾಗಿಲಿಗೆ.
ಹೌದಾ?
ಹಾ ನೋಡಲ್ಲಿ ಒರಿಜಿನಲ್ ಅದ ಇಲ್ಲ?
ಇದು ಒರಿಜಿನಲ್ ಅದಾವ್ರಿ ನಾನು ನೋಡ್ರಿ. ಹಾಂ
ಹ್ಮ್ ಸೌಕತ್ಯ ಹೊಲ ಮನಿ ಇಟ್ಟನತ್ರಿ ಇವನು.
ಒರಿಜಿನಲ್ ಅದಾವ ಇಲ್ಲ ಗಿಡ?
ಹಾ ಒರಿಜಿನಲ್ ಇದತ್ರಿ.
ಮತ್ ನೋಡ್, ಮತ್ ಮನ್ನಿ ಸಲ ಮಾಡಿದಲ್ಲ ಆ ಮಗ ಹಂಗ್ ಮಾಡ್ಯಾನ ಮತ್ ಇವನು.
ಏ ಇಲ್ಲ ಹೇಳ್ರಿ, ಕೊಡ್ಲಿಕ್ಕ ವಾದಿಸ್ಕೊತೀನ್ರಿ ನಾ.
ಹ್ಮ್ ಎಷ್ಟ್ ಅಂತಸ್ದೈತೆ ತೋ ಗಿಡ ಅದು ಮನಿ?
ಹಾ ರೀ 15 ಅಂತ ಸಾದತ್ರಿ.
ಹಾ 15 ಹಂಗ್ ಬರ್ತೈತ್ಲೇ, 4 ಅಂತಸ್ತ್ ಬರ್ತೈತಿ ಮನಿ.
ಇಲ್ರಿಪ್ಪ ಅಲ್ಲಿ ಬರ್ದಿದ್ರಿ, ನಾವ್ ಓದಾಕ್ ಬರಲ್ಲ ಇಲ್ರಿ ನಮಗ.
ಮತ್ ನೀ ಎಷ್ಟ್ ಚಂದ ಹೇಳತ್ತಿಲ್ಲ 15 ಅಂತಸ್ತ ತಂದ. ಹಾ ಹಾ ಬರಾಬರಿ ಅದ ಹೇಳ.
ಹಾ
ಈಗೇನ್ 5 ಲಕ್ಷ ಆಗಲ್ಲ, ಒಂದ್ 3 ಲಕ್ಷ ಒಯ್ಯತ್ ಹೇಳ.
ಏ 3 ಲಕ್ಷ ಕೊಡ್ತೇವ್ರಿ, 5 ಲಕ್ಷ ಆಗಲ್ರಿ ಈಗ.
3 ಲಕ್ಷ
ಅಣ್ಣ ಹಂಗೆ ಮಾಡ್ಬೇಡ ಅಣ್ಣ.
ಏ ಇಲ್ರಿ
ಇಲ್ಲ ಐದು ಹೆಂಗಾರ ಮಾಡಿ ಕೊಡ್ತೀವಿ, ಹೇಳ ಒಂದ್ ಸ್ವಲ್ಪ ಹೇಳು.
ಈಗ ಆಗಲ್ರಿಪ್ಪ, ಬ್ಯಾಂಕ್ನ್ಯಾಗ ತಕೊಂಡ್ಬರ್ಬೇಕ್ರಿ, ಬ್ಯಾಂಕ್ ಸೂಟಿ ಆದತ್ರಿ ಇವತ್ತು.
ನೋಡ್ರಿ, ಹೆಂಗಾರ ಮಾಡ್ರಿ. 5 ಲಕ್ಷ ಭಾಳ ಕೇಳತ್ತಿಲ್ಲ ನಾವು, ಬರೀ 5
ನೀವೇ ಹೋಗ್ಬಿಡ್ರಿ ಅಲ್ಲಿ ವಾಚ್ಮನ್ ಬ್ಯಾಂಕಿಗೆ, ಅಲ್ಲಿ ಬ್ಯಾಂಕ್ ಸೂಟಿ ಆದತ್ ನಾ ಹೇಳಕತ್ತೀನಿ, ನಿಮ್ಗೆ ಏನು ತಿಳಿಯಲಾಗದೇನ್ರಿ?
3 ಲಕ್ಷ ಕೊಡ್ತಾರ ತೊಂದು ಹೋಗೋಣಪ್ಪ ಈಗ.
ಆಯ್ತಪ್ಪ, ಇಸ್ಕೊ ಇಸ್ಕೊ ಮತ್ತೆ
ಆಯ್ತು ಆಟ್ರಿ ಮಾಡ್ರಿ. 2 ಲಕ್ಷ ಯಾವಾಗ ಕೊಡ್ತೀರಿ? 3 ಲಕ್ಷ ಕೊಡ್ರಿ ಈಗ. ಆಮೇಲೆ ಬ್ಯಾಂಕ್ ಚಾಲೋ ಕೊಡ್ತೀರಿ ಅಂದ್ರೆ ನಾಳೆ ಬಿಟ್ಟು ನಾಳೆ ಬರನ್ರಿ ಮತ್ತೆ.
2 ಲಕ್ಷ ಬ್ಯಾಂಕ್ ಚಾಲೋ ಅಣ್ಣ. ಹ್ಮ್ ಹಾ
ಹ್ಞೂ ಆಯ್ತಾ ಅಂದ್ರೆ
ಆಯ್ತು
ರೊಕ್ಕ ಕೊಡ್ಲಿಕ್ಕ ಹೆಂಗದ ಅವನಿಗೆ ಗೊತ್ತ ನಮ್ ಸಾವ್ಕಾರ್ತಿ, ಹೇಳ್ರಿ ಅವನಿಗೆ.
ಈಗ ಒಂದು 3. ಹಾಂ ಹಾಂ ಹಾಂ.
ನೋಡಪ್ಪ ದೋಸ್ತ, ಮತ್ತೆ ನಾನು ಒದಸಿ ಗಿಸಿ ಮತ್ತೆ
ಏ ಇಲ್ಲ ಇಲ್ಲ ಇಲ್ಲ, ರೊಕ್ಕ ಕೊಡೋದು ಗ್ಯಾರಂಟಿ ನಾನು.
ಆಲ್ರೆಡಿ
ಏ ಗಿಡ್ಡ, ಮತ್ತ ಒರಿಜಿನಲ್ ಪೇಪರ್ ನಂಬಲ್ಲಿ ಅದಾವ.
ಹಾ ರೀ ಹಾ
ರೊಕ್ಕ ಕೊಡ್ಲಿಕ್ಕಂದ್ರ ಪೂರ್ತಿ ಮನಿ ಜಪ್ತಿನಿ ಅಂತ ಹೇಳ ಅವ್ರಿಗೆ.
ಅವ್ನ್ ಕೇಳ್ರಿ ಹೆಂಗ್ ಮಾಡಿದೇವಿ ಈಗೊಮ್ಮೆ.
ಹಾ
ದೋಸ್ತ 2 ಸಲ ಒದಸ್ಕೊಂಡಿನಿ, ಮತ್ತೆ ನಿನ್ನ ಕಾಲಾಗಿಟ್ಟು ಒದಸ್ಬೇಡ ನನಗೆ.
ಹ್ಞೂ ಆಯ್ತು ಆಯ್ತು, ನಾ ರೊಕ್ಕ ಕೊಡ್ತೇನೆ.
ನೀವ್ ಎಲ್ಲಿ ಬೇಕಾದಂಗ ಹೋಗ್ರಿ, ಅವ್ ಇವ್ನಿಗೆ ಹಿಡಿತೇವ್ರಿ ನಾವ್.
ಹಾಂ
ಗಿಡ್ಡ ಹೋಗ, ಟೇಜ್ರನ್ ರೊಕ್ಕ ತೆಗೆದ್ ಕೊಡು, ಹೋಗ ತಕೊಂಡ್ ತಂದ್ ಕೊಡು.
ರೊಕ್ಕ ಕೊಡ್ರಿ. ಟೇಜ್ರಿ ಅಂತ ತಕೊಂಬರ್ಲ್ರಿ. ಹಾ ಅಲ್ಲಿ ಸಂಜೆಗೆ ಇಟ್ಟಿರ ನೋಡ್ರಿ, ಅಲ್ಲಿ ತಕೊಂಬರ್ರಿ.
ಹಾ ಬರಾಬರಿ 3 ಲಕ್ಷ ಅದಾವ, ಅದು ತಂದ್ ಕೊಡು ಅವ್ರಿಗೆ ಕ್ಯಾರಿ ಬ್ಯಾಗ್ನಾಗ ಹಾಕಿ.
ಆಯ್ತು
ಹಾ.
ದೊಡ್ಡವ್ರು ಯಾವಾಗಲೂ ರೊಕ್ಕ ಇದ್ರ ಇಲ್ಲ ಅಂತ ಹೇಳ್ತಾರ.
ಹೌದು ಹೌದು ಹೌದು.
ಅದು ದೊಡ್ಡ ಮನೆ ದೊಡ್ಡ ಮಂದಿ ಕೆಲಸನ ಹಿಂಗೆ.
ಅಲ್ಲ ಇಲ್ಲ ಇಲ್ಲ ಅಂದು 3 ಲಕ್ಷ ರೂಪಾಯಿ ಕೊಡತ್ತಾರಲ್ಲಪ್ಪ, ಅದೇ ನಂಗೆ ಖುಷಿ ಆಗೈತಿ.
ನಾ ಸುಮ್ ಕರ್ಕೊಂಬಂದಿನಿ, ರೊಕ್ಕ ಕೊಡ್ತಿದ್ರೆ ಕರ್ಕೊಂಬರ್ತೀನಿ ನಾ, ಇಲ್ಲಿಕ ಸುಮ್ಮನೆ ಕರ್ಕೊಂಬರೋದಿಲ್ಲ.
ಹಾಂ ಭಾಳ ಖುಷಿ ಆಯ್ತಪ್ಪ.
ಹಾಂ
ನಾನು ನಿಮ್ಮ ಉಪಕಾರ ಮರೆಯಲ್ಲ.
ತಗೋರಿ ರೊಕ್ಕ ತಗೋರಿ, ತಗೋರಿ ಪಟ್ನಿ.
ಇದೇನಪ್ಪ ಕುರ್ಕುರಿ ಪ್ಯಾಕೆಟ್ನ ಕೊಡತ್ತಾರಲ್ಲ ರೊಕ್ಕ.
ಇಲ್ರಿ ಈಗ ಬಾಳ ತುಡುಗರು ಬಂದಾರ್ರಿ, ಬಾಳ ಇಟ್ಟೇವ್ ಸಿಸ್ಟಮ್ ಇಟ್ರಿ ಅಂತ ತಗೊಂಡ್ ಹೋಗ್ಬಿಡ್ತಾರ.
ಹಾಂ ಹಾಂ ಹಾಂ
ಇದೇನ್ ಕುರ್ಕುರಿ ಹಳೆ ಐತಿ ಅಲ್ಲೇ ಹೋಗೋದ್ ಹೋಗ್ತಾರ್ರಿ.
ಹೌದು,
ಅದಕ್ಕೆ ಹಿಂಗ ಇಟ್ಟಿರ್ತೀರಿ ನಾವು.
ಕಿಲಾಡಿ ಕಿಲಾಡಿ ಕಣಪ್ಪ ಇವನು.
ಎಲ್ಲಾರು ನಾವು ಟೆಕ್ನಿಕ್ ಉಪಯೋಗಿಸ್ತೇವ್ರಿ.
ತುಂಬ ಧನ್ಯವಾದಗಳ್ರಿ.
ಹೋಗ್ಬರ್ರಿ. ಹಾ ರೀ
ನಿಮ್ಮ ಉಪಕಾರನ ಒಟ್ಟ ಮರೆಯಲ್ರಿ.
ಹಾ ಹಾ ಇರ್ರಿ.
2 ದಿನದಾಗ ಕೊಡ್ಬೇಕ್ರಿ ರೊಕ್ಕ ವಾಪಸ್?
ಹಾ ರೀ ನಮ್ ಸಾವ್ಕಾರ್ತಿ ಕೇಳ್ತೀನಿ ನಿಂದ್ರಿ.
2 ದಿನದಾಗ ಕೊಡ್ಬೇಕು.
ಸಾವ್ಕಾರ್ತಿ ರೀ ಎಷ್ಟ್ ದಿನದಾಗ ಕೊಡ್ಬೇಕತ್ರಿ?
ನೋಡು, ರೊಕ್ಕ ಕೊಟ್ಟೇವಿ, ತಿಂಗಳಾ ತಿಂಗಳಾ ಬಡ್ಡಿ ಕರೆಕ್ಟ್ ಆಗಿರ್ಬೇಕ. ಒಂದ್ ವರ್ಷ ತನ ಅಷ್ಟೇ ಐತಿದ್ರ ಗ್ಯಾರಂಟಿ. ಒಂದ್ ವರ್ಷ ಆಗನ ಸೀದಾ ರೊಕ್ಕ ಕೊಟ್ಟ ಕಾಗದ ಪತ್ರ ಒಯ್ಬೇಕ. ಆದ್ರ ತಿಂಗಳ ತಿಂಗಳ ಕರೆಕ್ಟ್ ಇರ್ಬೇಕ್ ಬಡ್ಡಿ. ಏನ ತಿಂಗಳ ತಿಂಗಳ ಕರೆಕ್ಟ್ ಕೊಡ್ಲಿಕ್ಕ ಒದ್ ಎಳ್ಕೊಂಡ್ ಬರ್ಲಕ್ಕ ಅಷ್ಟೇ ನಮ್ ಗಿಡ್ಡಾಗ ಹಚ್ಚಿ. ನಡ್ರಿ, ಇನ್ ಖಾಲಿ ಮಾಡ್ರಿ ಜಾಗ.
ಆಯ್ತಲ್ಲ ನಡಿ, ಎಲ್ಲ ತಿಳಿತಲ್ಲ?
ಆಯ್ತು,
ಆಯ್ತು ನೋಡು.
ಬರ್ತೇವೆ, ನಡೀತೇವ್ರಿ ಸ್ವಲ್ಪ.
ಹಾ.
ಹಾ, ನಡ್ರಿ ನಡ್ರಿ. ಗಿಡ್ಡ, ಇಲ್ಲಿ ಬಾಯ್ಲ್.
ಹಾ ರೀ.
ಅವ್ರ ಮಾರಿ ನೋಡಿದ್ರ ಕಾಗದ ಪತ್ರ ಒಯ್ಯಂಗ್ ಕಾಣಲ್ಲ.
ಹಾ ರೀ.
ಬಡ್ಡಿಗ್ ಬಡ್ಡಿ ಹಚ್ಚಿ, ಚಕ್ರ ಬಡ್ಡಿ ಹಚ್ಚಿ ಮನಿನ ನಮ್ಮಂತ ಮಾಡ್ಕೊಳ್ಳೋಣತ್.
ಹಾ ರೀ. ಹೌದ್ರಿ?
ಹಾ ಹಾ, ಆಯ್ತ್ ಸರಿ ನೋಡ, ಅವ್ರ ಹೋದ್ರೆ ನೋಡ, ಇಡಿ ಟೇಜ್ರಾಗ ಇಡ್ ಹೋಗಿದು.
ಆಯ್ತು ಹೇಳ್ರಿ. ಹಾ. ಹಾ ರೀ.
ಹಾ,
ಇದನ್ನು ಹಾಳೆ ಕುರ್ಕುರಿ ಹಾಳೆ ತುರ್ಕುಲೇನ್ರಿ?
ಕುರ್ಕುರಿ ಹಾಳಾಗ ಇಡಾಕ್ ಹೋಗ್ಬೇಡ, ಸಿಮ್ಟಿನ್ ಚೀಲ ಒಳಗ್ ತುರುಕ್.
ಹಾ. ಹೌದ್ರಿ?
ಹಾ, ಯಾಕಂದ್ರ ಕಣ್ಣ ಬಾಳ ಅದಾವ ನಮ್ ಮ್ಯಾಗ.
ಆಯ್ತು ಆಯ್ತು ಹೇಳ್ರಿ.
ಹಾ, ಹೋಗ.
ಸರ್, ಭಾಳ ಪಿರ್ಕಿದಾರ್ರಿ ಇವರು. ಹೆಂಗಾರ ಮಾಡಿ ಇವ್ರನ್ನ ಸ್ವಲ್ಪ ಬಂದೋಬಸ್ತ್ ಮಾಡ್ರಿ ಸರ್.
ಸಿಮ್ಟಿನ್ ಚೀಲದಾಗ ರೊಕ್ಕ ಹಾಕಿಡ್ತೀರಿ, ನಾವು ನಿಮಗೆ ಜೈಲ್ನಾಗ ಹಾಕಿಡ್ತೀವಿ. ಹಾಂ, ಏನಪ್ಪ ಬಡ್ಡಿ ಆಡ್ತೀರಿ ನೀವು ಇಲ್ಲಿ?
ಹಾ, ನೀವು ಮತ್ತೆ ಬಂದಿರಿ?
ರೊಕ್ಕ ಒಯ್ದು ಮತ್ತೆ ಯಾಕ್ ಬಂದಿರಿ ನೀವು? ನಮಗ್ ಜಿಲ್ಲೆ ಹಾಕ್ತೀರಿ, ಯಾರ್ ನೀವು?
ನಾ ಯಾರು ಹೇಳಪ್ಪ ಅವ್ರಿಗೆ?
ಸರ ನಮಸ್ಕಾರ ಸರ್.
ನಮಸ್ಕಾರ. ಏನು ಹಿಂಗೆ ಫೋನ್ ಹಚ್ಚಿದ್ರಿ?
ಏನಿಲ್ರಿ ಸರ್, ಒಂದು ಸ್ವಲ್ಪ ಸ್ವಲ್ಪ ಕೆಲಸ ಇತ್ತು ರೀ ಸರ್ ನಾನು.
ಹೌದಾ?
ಹ್ಞೂ ರೀ ಸರ್.
ಏನು ಕೆಲಸ ಇತ್ತು?
ಏನಿಲ್ರಿ ಸರ್, ಒಬ್ರ ಹತ್ರ ಸಾಲ ತೊಗೊಂಡೇನ್ರಿ ಸರ್.
ಹಾಂ ಹಾಂ,
ಅವ್ರು ನಾನು ಭಾಳ ಕಿರಿಕಿರಿ ಮಾಡತ್ತಾರೆ ಸರ್.
ಹೌದಾ?
ಹ್ಞೂ ರೀ ಸರ್. ಸ್ವಲ್ಪ ಏನಾರ ನೀವು ಸ್ವಲ್ಪ ಪರಿಹಾರ ಕೊಟ್ರೆ ಚಲೋ
ಕುಂದ್ರಿ, 2 ನಿಮಿಷ ಮಾತಾಡ.
ಸರ. ಒಬ್ರ ಹತ್ರ 10 ಲಕ್ಷ ತೊಗೊಂಡೇನ್ರಿ ಸರ್. 10ಕ್ಕ 20 ಲಕ್ಷ ಕೊಟ್ಟೇನ್ರಿ ಸರ್. ಯಾಕಂದ್ರ ನನಗೆ ಇಲ್ಲಿಗೆ ಬಂದದ್ರಿ ಸರ್. ದಿನ ಕಿರಿಕಿರಿ ಅಂದ್ರೆ ಭಾಳ ಆಗ್ಯದ್ರಿ ನನಗೆ. ಅಷ್ಟೇ ಅಲ್ರಿ ಸರ್, ಎಷ್ಟೋ ಜನರಿಗೆ ಒಂದಕ್ಕೆರಡು ಒಂದಕ್ಕೆರಡು ಭಯಂಕರ ಬಡ್ಡಿ ಹಚ್ತಾರೆ ಸರ್. ಅದಕ್ಕೆ ಹೆಂಗಾರ ಮಾಡಿ ನೀವು ಸ್ವಲ್ಪ ಅವ್ರಿಗೆ ಬಂದೋಬಸ್ತ್ ಮಾಡ್ರಿ ಸರ್.
ಎಲ್ಲಿರ್ತಾರ ಅವ್ರು ಗೊತ್ತೈತೆ ನಿಮ್ಗೆ?
ಸರ್, ಅವ್ರ ಮನೆಗೆ ಗೊತ್ತಾದ್ರಿ ಸರ್ ನನಗೆ.
ಆಯ್ತು, ಒಂದು ಕೆಲಸ ಮಾಡ, ನಾಳೆಗೆ ನಾವು ಇಬ್ರು ಅವ್ರ ಮನೆಗೆ ಹೋಗೋಣ. ಹೋಗಿ ಅವ್ರಿಗೆ ಬಡ್ಡಿ ಆಡ್ತಾರಲ್ಲ ಅವ್ರು,
ಹೌದ್ರಿ ಸರ್, ಬಡ್ಡಿ ಭಾಳ ಆಡ್ತಾರೆ ಸರ್ ಅವರು.
ಆ ಬಡ್ಡಿ ಆಡೋರಿಗೆ ಬಂದಿ ಮಾಡಿ ಬಲ್ಯಾಗ ಹಾಕಿ ಸೀದಾ ಜೈಲಿಗೆ ಕಳ್ಸಂತವ್ರಿಗೆ, ದರ್ಗಾ ಜೈಲಿಗೆ. ಅಂದಾಕ್ರ ಬುದ್ಧಿ ಬರ್ತೈತೆ ಅವ್ರಿಗೆ. ಒಂದು ಕೆಲಸ ಮಾಡಿ, ನಾಳೆಗೆ ಭೇಟಿ ಆಗೋಣ ನಾನು ನಿನಗೆ ಏನಂತ.
ನಿಮ್ ಕೈ ಮುಗಿತೀನಿ ಸರ, ಅಷ್ಟು ಮಾಡಿ ಪುಣ್ಯ ಕಟ್ಕೊಳ್ರಿ ಸರ್.
PC, ಏ ಬಾಯಿಲ್ ಒಳಗೆ,
ಸರ್ ಸರ್ ಹೋದ್ರಿ ಸರ್.
ಬಾಯಿಲ್ ಒಳಗ. ಏ ಇವರಿಗೆಲ್ಲ ಅರೆಸ್ಟ್ ಮಾಡಿ, ಇವ್ರಿಗೆ ಮಕ್ಕಳಿಗೆ.
ಏ ನಡ್ರಿ ಸ್ಟೇಷನ್ ನಡ್ರಿ. ಬಡ್ಡಿ ಆಡ್ತೀರಿ?
ಈ ಗಿಡ್ಡಗೆ ಅರೆಸ್ಟ್ ಮಾಡ ಮೊದಲ.
ಹಾಂ
ಬಡ್ಡಿ ಆಡ್ತಿ ಗಿಡ್ಡ ನನ್ನ ಮಗನೇ ಒಯ್ದ.
ಸರ್ ಸರ್ ಹೊಡಿಬೇಡ
What sir.
ಹಾ ಏ
ಸರ್ ಮುಕ್ಕಳಿಗೆ ಕೊಡ್ರಿ,
ಸರ್.
ಹೊರ ಹೊರ
ಸರ್ ಬ್ಯಾಡ.
ಬಿಡ್ರಿ ನೀವು.
ಹೊರಗೆ ತೊಗೊಂಡ್ ನೋಡಿ, ಹೊರಗೆ ತೊಗೊಂಡ್.
ಆಯ್ತು ಸರ್, ಬ್ಯಾಡ ಸರ್.
ನಡ್ರಿ
ಸರ್ ಬ್ಯಾಡ
ಏ ಮಗನ ಬಡ್ಡಿ
ಸರ್. ಆಡಲ್
ಸರ್,
ಬಡ್ಡಿ ಆಡ್ತಿ. ಹಾ ಏ ಇವನಿಗೆ
ಸರ್, ಆಡಲ್ರಿ ಸರ್.
ನಡ್ರಿ ಸರ್.
ಬಗಸಲೆ ಬಗಸ್ ಬಗಸ್ ಬಗಸ್
ಸರ್ ಸರ್ ಹೊಡಿಬೇಡ್ರಿ
ಬಗಸ್ರೇ.
ಸರ್. ಆಯ್ತ್ರಿ ಸರ್.
ಹಾಂ ಹಾಂ ಸರ್.
ನನ್ಗೆ ಯಾಕ್ರಿ ಸರ್ ಬಡ್ಡಿ ತಿನ್ನಕ್ ನಮ್ಗೆ ಓಡ್ತ್ರಿ.
ಸರ ಇನ್ನೇನ್ ಮಾಡೋದಿಲ್ರಿ ಸರ.
ಅಲ್ಲಮ್ಮ ಬಡ್ಡಿ ಆಡ್ತಿ ಇಲ್ಲಿ? ಹಾ ಈ ನಮ್ಮ ದೋಸ್ತಗೆ 10 ಲಕ್ಷ ರೂಪಾಯಿ ಕೊಟ್ಟೈತ್ಲ, 10 ಲಕ್ಷ ರೂಪಾಯಿ ಕೊಟ್ಟು 20 ಲಕ್ಷ ರೂಪಾಯಿ ಬಡ್ಡಿ ತೊಗೊಂಡಿತ್ತು.
ಕೊಟ್ರಿ
ಹಾ
ನಾ 20 ಲಕ್ಷ ತಗೊಂಡಿಲ್ರಿ ಬಡ್ಡಿ ರೀ, ಬರೀ 5,000 ತಗೊಂಡಿನ್ರಿ.
ಸರ.
ಹಾ ಸುಳ್ಳು ಹೇಳ್ತಾರ?
ಸುಳ್ಳು ಹೇಳ್ತಾರೆ ಸರ್ ಅವರು. ಹ್ಞೂ ರೀ ಸರ್, ಬಾಯ್ ಬಿಡಿಸ್ರಿ ಸರ್ ಅವ್ರಿಗೆ.
ಅಲ್ಲ ನೀ 5,000 ಕೊಟ್ಟಿತ್ತಲ್ಲ ಅವರು.
ಅವ್ರು ಹಂಗೆ ಹೇಳ್ತಾರೆ ಸರ್, ಬಾಯ್ ಬಿಡಿಸ್ರಿ ಸರ.
ಅಲ್ಲಮ್ಮ 5,000 ರೂಪಾಯಿ ತೊಗೊಂಡ್ರು ಬಡ್ಡಿ ಬಡ್ಡಿನೇ, ನೀ 5 ಲಕ್ಷ ತೊಗೊಂಡ್ರು ಬಡ್ಡಿ ಬಡ್ಡಿನೇ. ಇಷ್ಟು ದೊಡ್ಡ ಮನಿ ಕಟ್ಟಿ ಅವ ಹೇಳ್ತಾನ ನಮ್ಮ ದೋಸ್ತ 10 ಲಕ್ಷ ತೊಗೊಂಡು 20 ಲಕ್ಷ ರೂಪಾಯಿ ಬಡ್ಡಿ ತೊಗೊಂಡಿತ್ತು. ಹಾ ಆನಿ ತುಡುಗ್ ಮಾಡಿದ್ರು ತುಡುಗಿ ಹತ್ತಾರ, ನೀ ಇರ್ಬಿ ತುಡುಗ್ ಮಾಡಿದ್ರು ತುಡುಗಿ ಹತ್ತಾರ. ಬಡ್ಡಿ ಆಡ್ತೀರಿ ನೀವು ಇಲ್ಲಿ? ಅಲ್ಲಿ ಜೈಲ್ನಾಗ ನಿಮಗೆ ಬಡ್ಡಿ ತಿನ್ನಿಸ್ತೀನಿ ನಡ್ರಿ, ನಿಮಗೆ ಜೈಲಿಗೆ ಕರ್ಕೊಂಡು ಹೋಗೋಣ ಇವ್ರಿಗೆ.
ಕರ್ಕೊಂಡು ಹೋಗ್ರಿ ಸರ್, ಕರ್ಕೊಂಡೋಗಿ ಪಕ್ಕ ಬಾಯ್ ಬಿಡಿಸ್ರಿ. ಇನ್ನ ಭಾಳ ಮಂದಿಗೆ ಮುಟಾಯಿಸ್ಯಾರ ಸರ್ ಅವರು.
ಹೌದಲ್ಲ?
ಹ್ಞೂ ರೀ ಸರ್, ಬಾಯ್ ಬಿಡಿಸ್ರಿ ಸರ್ ಅವ್ರಿಗೆ.
ಮಾಡೋಣ, ಬರಬ್ಬರ್ ಮಾಡೋಣ.
ಸರ ನಾ ಏನು ತಪ್ಪ ಮಾಡಿಲ್ರಿ ಸರ. ಇವ್ರೆಲ್ಲಾ ಸುಳ್ಳು ಹೇಳತ್ತಾರ ನನ್ ಮ್ಯಾಗ, ತಪ್ಪ ಆಪಾದನೆ ಹೊರಿಸ್ಲತ್ತಾರ್ರಿ. ನಾ ಏನು ಮಾಡಿಲ್ರಿ ಸರ, ನೀವು ನೋಡ್ರಿ ಇಲ್ರಿ, ನಾ ಏನು ಮಾಡಿಲ್ರಿ ಸರ.
ಸಾಹೇಬ್ರ ನಿಮ್ ಮುಂದೆ ನೋಡ್ರಿಲ್ಲ ಅಲ್ಲ, ಈಗ ಮಾತ್ ತಿರುಗಿ ಬಿಡ್ತಾರ ನೋಡ್ರಿ.
ಹ್ಮ್ ಅಲ್ಲ ಹಾ ಏನು ನೋಡಿಲ್ಲಲ್ಲ ತರ ನಾನೇ ನೋಡಿನಿ ಕಣ್ಣಾರೆ. ನನಗೆ ಕೊಟ್ರ 3 ಲಕ್ಷ.
ಅದಕ್ಕೆ ಸಾಹೇಬ್ರ ಕರ್ಕೊಂಡು ಹೋಗಿ ಬಾಯ್ ಬಿಡಿಸ್ರಿ ಸಾಹೇಬ್ರ.
ಅಲ್ಲಮ್ಮ ನಾನು ಇನ್ನು ನನಗೆ 3 ಲಕ್ಷ ರೂಪಾಯಿ ಕೊಟ್ಟಿ ಮತ್ತೆ ನೀವು ನೋಡಿಲ್ಲ ತತ್ತಿಯಲ್ಲ ಹೆಂಗ? ಏ ನಡಿ ಅಲ್ಲಿ ಸ್ಟೇಷನ್ ನಡಿ, ಅಲ್ಲಿ ಎಲ್ಲ ಮಾತಾಡ್ತಾರೆ ಸ್ಟೇಷನ್ದಾಗ.
ಸರ ಸರ ಹಂಗ ಮಾಡಾಕ್ ಹೋಗ್ಬ್ಯಾಡ್ರಿ ಸರ. ಆಜು ಬಾಜು ಮಂದಿ ಸುಳ್ಳು ಹೇಳ್ಯಾರಿ ನಮ್ ಬಗ್ಗೆ ತಪ್ಪ ತಿಳ್ಕೊಂಡು ಸರ.
ಏನ್ ಸುಳ್ಳು ಹೇಳ್ಯಾರ?
ಸರ ನಾವ್ ಆಡಲ್ರಿ ಸರ.
ಅಲ್ಲ ನಾನೇ ಬಂದಿನಿ ಇಲ್ಲಿ, ಭಾಳ ಜನ ಕಂಪ್ಲೇಂಟ್ ಕೊಟ್ರು ನಿನ್ ಬಗ್ಗೆ ಗೊತ್ತೈತೇನ? ಬಡ್ಡಿ ಆಡಿ ಈ ತರ ಮನಿ ಕಟ್ಟಿ ಇಲ್ಲಿ.
ಸರ ತಪ್ಪಾಯ್ತ್ರಿ ಸರ, ಏನೇ ಮಾಡಲ್ ತಗೋರಿ ಸರ.
ಅಲ್ಲ ಇವ ನಮ್ ದೋಸ್ತ, ಇವಂದು 10 ಲಕ್ಷ ರೂಪಾಯಿ 20 ಲಕ್ಷ ರೂಪಾಯಿ ಮಾಡಿ ಅತ್ತ. ಏ PC ಇವ್ರಿಗೆ ಕರ್ಕೊಂಡಡಿ. ಅವ ಇಲ್ಲ ನನ್ ಗಿಡ್ಡ.
ಸರ್ ಗಿಡ ಓಡೋಗ್ಬಿಡಿ ಸರ್, ತಪ್ಸಂದ್ರ ಸರ್.
ಏ ಏನ್ ಹುಚ್ಚಿದೀವ ಅಲ್ಲೇ ನೀ? ನಿನ್ ನೌಕರಿ ನಿಂತ್ರ ತೆಗಿತಿ ನೋಡು, ಚಂದ ಹಿಡ್ಕೊಂಡ್ ನಿಂದ್ರಾಕ ಬರಲ್ಲ ಅವನಿಗೆ.
ಇಲ್ಲ ಸರ್, ಹಿಡ್ಕೊಂಡಂತ್ರ ಕಲ್ತ ನಮ್ಗೆ ಅದ ಸರ್.
ಸಾಹೇಬ್ರ ಬಾ ಬೆರ್ಕೆದನ್ರಿ ಅವ, ಅವನ್ನ ಬಿಡ್ಬಾರ್ದಾಗಿತ್ರಿ ಸಾಹೇಬ್ರ.
ಸರ ಸರ
ಏ ನಿಮ್ಮ ಅವ್ವ
ಗೌಡ್ತಿ
ಬಿಡ್ರಿ ಸರ.
ಇದು ಹೆಂಗ್ ಡ್ಯೂಟಿ ಮಾಡ್ತೈತಿ?
ಹೆಸರು ಭೀ ಹಾಕಿ ಹೋಗ್ಬಿಡ್ರಿ ಸರ್. ಅವ್ರಿ
ಹಾ
ಸರ್
ಗೌಡ್ತಿ ಹೆಸರು ಹಾಕ್ಬಿಟ್ರಿ. ಕೈಯನ್ ಕಳ್ಸ ಗೌಡ್ತಿ ನನಗೆ
ಸರ ಬಿಡ್ರಿ ಸರ, ತಪ್ಪಾಗಿದ್ ಬಿಡ್ರಿ ಸರ, ಏನೇ ಮಾಡೋದಿಲ್ಲ ಬಿಡ್ರಿ ಸರ, ತಪ್ಪಾಗಿದ್ ಬಿಡ್ರಿ
ಏ ಹೆಂಗಪ್ಪ ಹೆಣ್ಮಗಳು ತಪ್ಪಾಯ್ತು ತಪ್ಪಾಯ್ತಲ್ಲ ತಾಳ.
ಸಾಹೇಬ್ರ
ಹಾ
ನೋಡಿ ಸರ್, ಎಲ್ಲ ನಿಮ್ಮ ಕೈಯಾಗ ಹೆಂಗ್ ಮಾಡ್ತೀರಿ ನೋಡ್ರಿ.
ಅಲ್ಲ ಹೆಣ್ಮಕ್ಳಿಗೆ ಅರೆಸ್ಟ್ ಮಾಡ್ಬೇಕು, ಹೆಣ್ಮಕ್ಳಿಗೆ ಬರ್ಬೇಕು.
ಸರ. ಸರ
ಈಗ ನಾವು ಕರ್ಕೊಂಡು ಹೋದೇವು ಅಂದ್ರೆ ನಮಗೆ ಅರೆಸ್ಟ್ ಮಾಡ್ತಾರೆ ಆಮೇಲೆ.
ಹಿಂಗತ್ರಿ ಸರ್. ಅದಕ್ಕೆ ಇಲ್ಲಿ ಏನಾರ ಒಂದ್ ಸ್ವಲ್ಪ ಬಂದೋಬಸ್ತ್ ಮಾಡಿ ಸ್ವಲ್ಪ ಇದು ಮಾಡ್ರಿ ಸರ್.
ಹ್ಮ್ ನೋಡಮ್ಮ, ನೀ ಹೆಣ್ಮಗಳಿದೆ ಅಂತೇಳಿ ಬಿಟ್ಟು ಹೊಂಟಿನ ಏನು?
ಹಾಂ ಹಾಂ ರೀ ಹಾಂ ರೀ
ಅವು ನೀ ಏನ ನಾನು 3 ಲಕ್ಷ ರೂಪಾಯಿ ಕೊಟ್ಟಿಯಲ್ಲ, ಯಾವಾಗ ಕೊಟ್ಟಿ ನೀ ನನ್ನ ರೊಕ್ಕ?
ಹಾಂ ರೀ ಆಗಲೇ ಕೊಟ್ಟೀನಿ ಸರ.
ಹಾಂ ಅದು ನೆನಪಾರ ಬಿಡ್ಬೇಕು, ಕೊಟ್ಟಿಲ್ಲ ಅಂತ ಹೇಳ್ಬೇಕು. ಏನು ಎಲ್ಲಾರ ನೀ ಕೊಟ್ಟಿನಿ ರೊಕ್ಕ ಕೊಡ್ರಿ ಅಂತಂದು ಬ್ಯಾನ್ ಹತ್ತಿದಪ್ಪ ಅಂತಂದ್ರೆ ನಿನಗೆ ಆಮೇಲೆ ನಾ ಸ್ಟೇಷನ್ಗೆ ಕರ್ಕೊಂಡು ಹೋಗ್ಲಕ್ಕೆ ಬ್ಯಾನ್ ಹತ್ಬೇಕಾಗ್ತದೆ.
ಆಯ್ತು ಆಯ್ತು ಹೇಳ್ರಿ ಸರ, ರೊಕ್ಕನೇ ಬ್ಯಾಡ್ರಿ ನಮಗ್, ಬಿಡ್ರಿ ಬಿಡ್ರಿ ಸರ.
ಹಾಂ ಅವು ಈ ಚಲನ್ ತೆಗೆದು ಬಿಡ್ಬೇಕು.
ಆಯ್ತು ಆಯ್ತು ರೀ
ಆ ನಾ ಕೊಟ್ಟಿದ್ದ ಕಾಗದ ಪತ್ರ
ಸರ್. ಅವು ಡೂಪ್ಲಿಕೇಟ್ ಅದಾವ ನೋಡ್ರಿ ಸರ.
ಗೊತ್ತಾಯ್ತು ನೋಡಿ ನೀ.
ಹ್ಞೂ ರೀ ಸರ.
ಹಾಂ ಅವು ಒರಿಜಿನಲ್ ಇರಲಿ ಡೂಪ್ಲಿಕೇಟ್ ಇರಲಿ, ತೊಗೊಂಬ ಹೋಗು ಕಾಗದ ಪತ್ರ.
ತಂದು ಕೊಡು. ಶಾನೇದಿ ಹೆಣ್ಮಗಳದೇ ಅಂತೇಳಿ ಬಿಟ್ಟು ಹೊಂಟಿನ. ಗಂಡ್ಮಗಿದ್ದಂದ್ರೆ ಒದ್ದು ಒಳಗೆ ಹಾಕ್ತಿದ್ದೆ ಕರೆ, ಏನು ಮಾಡೋದು?
ಬರಬ್ಬರಿ ಮಾಡಿದ್ರ ನೋಡ್ರಿ ಸಾಹೇಬ್ರ, ಭಾಳ ಬೆರಕಿದ್ದಲ್ರಿ.
ಹ್ಞೂ
ತೋರಿ ಸರ, ನಿಮ್ ಕಾಗದ ಪತ್ರ ತೋರಿ.
ಹ್ಞೂ ಎಲ್ಲ ಬರೋಬರದವು. ಅಂದಂಗೆ ನಿಮ್ಮ ಹೆಸರೇನಂದ್ರೆ?
ನನ್ನ ಹೆಸರು ಐಶ್ವರ್ಯ ರೀ.
ಐಶ್ವರ್ಯ.
ಹಾ ರೀ.
ಐಶ್ವರ್ಯ ರಾಯ್ ಥರನೇ ಅದಾಳಲ್ಲ ಮರ.
ಏನಂದ್ರಿ ಸರ?
ಏನಿಲ್ಲ ಏನಿಲ್ಲ, ಅಭಿಷೇಕ್ ಬಚ್ಚನ್ ನೆನಪು ಬಂದ ನನಗೆ. ನಡಿಯಪ್ಪ, ಇವ್ರಿಗೆ ಈಗ 3 ಲಕ್ಷ ರೂಪಾಯಿ ಕೊಟ್ರ ನನಗೆ.
ಆಯ್ತು ರೀ. ಹ್ಞೂ ರೀ ಸಾಹೇಬ್ರ, ಹ್ಞೂ ಸರ್, ಹ್ಞೂ ರೀ,
ಹಾಂ, ನಿನಗೆ 10 ಲಕ್ಷ ಕೊಟ್ರೆ, ಇವ್ರಿಗೆ 10 ಲಕ್ಷ ಕೊಟ್ರಿಲ್ಲ,
ಹ್ಞೂ ರೀ ಸರ.
ಹ್ಞೂ ರೀ ಸರ್.
ಅದು ಯಾವಾಗ ಕೊಟ್ರಿ?
ಅದು ರೀ 2 ವರ್ಷ ಐತ್ರಿ ಕೊಟ್ಟು.
ಹಾಂ, ಅದು ನೆನಪಾರ್ಬೇಕು, ಅದು ಬಿಟ್ಟು ಬಿಡ್ಬೇಕು. ನೀ ಬಡ್ಡಿ ಆಡೋದಿತ್ತಂದ್ರೆ ಬಿಟ್ಟು ಬಿಡ್ಬೇಕು, ಆ ಬಡ್ಡಿನೂ ಆಡೋದು ಬಿಡ್ಬೇಕು. ಏನು ಹೇಳ್ತೀನ, ಇಲ್ಲಿ ಅರೆಸ್ಟ್ ಮಾಡ್ತೀನಿ, ನಿನ್ನ ಮ್ಯಾಗ ಕೇಸ್ ವಾರೆಂಟ್ ತೆಗಿತೀನಿ ನೋಡ, ಹೇಳ್ತೀನ.
ಆಯ್ತು ಆಯ್ತು ಆಯ್ತು
PC, ಇವ್ರಿಗೆ ಒಂದು ಸ್ವಲ್ಪ ನೋಟಿಸ್ ಕೊಡು.
ಹಾಂ ಹಾಂ
ಏನ್ ಮ್ಯಾಗ ಬಡ್ಡಿ ಗಿಡ್ಡಿ ಆಡೋರು ಬರೋರು ಹೋಗೋರು
ಆಯ್ತು ಆಯ್ತು ರೀ ಸರ್.
ಸರ್, ನಾವು ನೌಕರಿ ಮಾಡ್ಲಾತ್ತೀರಿ 50 ವರ್ಷ ಆಯ್ತ್ರಿ, ನಮಗಿಂತ ಬಿಲ್ಡಿಂಗ್ ಕಟ್ಟೋದಾಗಿಲ್ರಿ.
ಇವ್ರ ಮನೆ. ಹಾಂ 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 ಬಡ್ಡಿ ಬಡ್ಡಿ ಮ್ಯಾಗ ಕಟ್ಟ್ಯಾರ ಅವರು.
ಇವ್ರು ಹ್ಯಾಂಗ್ ಕಟ್ಟಾರ್ರಿ? ಬಡ್ಡಿ ಮ್ಯಾಲ್ರಿ.
ಹಾಂ
ಸಾಹೇಬ್ರ,
ಏನ್ ದಿನದ ಬಡ್ಡಿ ಹ್ಯಾಂಗ್ರಿ?
ಹ್ಞೂ
ನನಗೆ ಕೇಳಬೇಡ ಅಂತ ಹೇಳ್ರಿ ಮತ್ತೆ. ನೀವು ಹೋಗೋಣ ನೋಡ್ರಿ ಮತ್ತೆ ಗೌಡ್ತರ, ಹೀಗೆ ಹೇಳ್ತೀನಿ, ಕೇಳಿದ್ರೆ ಮತ್ತೆ ಹಿಡಿದು ಕೊಡ್ತೀನಿ ನಿಮ್ಮನ್ನ.
ಹಾಂ, ಇವನಿಗೆ ಇನ್ನೊಮ್ಮೆ ಕೇಳಬೇಡ ರೊಕ್ಕ. ಏನು ಹೇಳ್ತೀನ,
ಆಯ್ತು ಆಯ್ತು ಹೇಳ್ರಿ, ಕೇಳಲ್ಲ.
ಇದೇ first and last warning.
ಆಯ್ತು
PC,
ಹಾಂ
ಆಯ್ತು.
ಜರ ಅವರಿಗೆ ಏನು ವಾರ್ನಿಂಗ್ ಮಾಡಿ ಬಾ.
ಆಯ್ತು ನೋಡ್ರಿ ಬೈ, ಬರ್ರಿ ಬರ್ರಿ, ಒಳಗೆ ಬರ್ರಿ ಬರ್ರಿ, ಎಲ್ಲಿ ಬರ್ರಿ.
ಹ್ಞೂ.
ಏನಾಯ್ತ್ರಿ ಸರ?
ಈಗ ಸಾಹೇಬ್ರು ಕೊಟ್ರಿ.
ಹಾಂ,
ಅಯ್ಯೋ, ನಮಗೇನು ಚಾ ಪಾನಿ ಬ್ಯಾಡ್ರಿ,
ನಿಮ್ಗೆ ಎಟ್ ಬೇಕು ಹೇಳ್ರಿ.
ಭಾಳ ಏನು ಕೇಳಂಗಿಲ್ರಿ ನಾವು.
ಹ್ಞೂ
ಬರೀ 1 ಲಕ್ಷ ರೂಪಾಯಿ ಕೊಟ್ಬಿಡ್ರಿ ಸಾಕು.
ನೋಡ್ರಿ ಸರ, ಲಕ್ಷ ಭಾಳ ಆತೈತ್ರಿ.
10ರ ಬಡ್ಡಿ ಆಡ್ತೀರಿ ಮೇಡಮ್ ಅವ್ರ. ನಮ್ಗೆ ಅವ್ರು 5-5 ಲಕ್ಷ 10-10 ಲಕ್ಷ ಬಿಟ್ರಿ, 3 ಲಕ್ಷ ಬಿಟ್ರಿ, ನಮ್ಗೆ ನಿಮ್ಗೆ 1 ಲಕ್ಷ ಭಾಳ ರೀ.
ಆಯ್ತು ಹೇಳ್ರಿ, ತಡ್ರಿ, ಕುಡ್ತೀನಿ ಕುಂದ್ರಿ ಇಲ್ಲೇ ರೀ. ತಗೋರಿ ಸರ್.
Thank you ರೀ.
ಹ್ಞೂ ಆಯ್ತು ಹೋರಿ.
ಇನ್ನೊಮ್ಮೆ ಅಂಥವು ಮಾಡಕ್ಕೆ ಹೋಗ್ಬೇಡ್ರಿ.
ಆಯ್ತು ಆಯ್ತು ಹೇಳ್ರಿ, ಹೋರಿ.
ಹಾಂ ರೀ, ಜರ ಬಡ್ರು ಗುಳಸ್ರಿ, ಬಡ್ಡಿ ಜರ ನೋಡಿ ಆಡತ್ ಬರ್ರಿ.
ಹಾಂ ಆಯ್ತು ಹೋರಿ ಸರ್.
ನಡೀಮ್ರಿ.
ಎಲ್ಲ ನನ್ನ ರೊಕ್ಕ ಎಲ್ಲ ಹಾಳು ಮಾಡ್ದೆ.